ನಗರದ ಮಹೇಶ್ವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಬ್ಯಾಂಕ್ನ 26ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಭ್ಯುದಯ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕ್ನ ಅಧ್ಯಕ್ಷೆ ಗೀತಾಂಜಲಿ ಅಭಿಲಾಷ್ ರವರು, ಬ್ಯಾಂಕ್ನಿಂದ ಸಾಲ ಪಡೆದಿರುವ ಸದಸ್ಯರುಗಳು ಸಕಾಲಕ್ಕೆ ಸಾಲವನ್ನು ಮರುಪಾವತಿ ಮಾಡುವ ಮೂಲಕ ಬ್ಯಾಂಕ್ನ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಚೆನ್ನಾಗಿ ನಡ್ಕೊಂಡು ಬಂದಿದೆ. ಅದಕ್ಕೆಲ್ಲ ಕಾರಣ ನೀವೇ ಅಂತ ನಾನು ಹೇಳ್ತೀನಿ. ಹಾಗೆ ಇದೆಲ್ಲದಕ್ಕೆ ಹೆಚ್ಚಾಗಿ ನಾವು ನೀವುಗಳು ಒಂದ್ ಕಡೆ ಸೇರಿದ್ದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ವಿಜಯಲಕ್ಷ್ಮಿ ರಾಮಣ್ಣ ಮೇಡಮು. ಯಾಕೆಂದ್ರೆ ಈ ಬ್ಯಾಂಕ್ನ ಅಭಿವೃದ್ಧಿಗೋಸ್ಕರ ಈ ಬ್ಯಾಂಕ್ನ ನಿರ್ಮಿಸಿದ್ದು ವಿಜಯಲಕ್ಷ್ಮಿ ರಾಮಣ್ಣ ಮೇಡಮ್ ಅವರು. ಸೊ ಈಗ ಈ ಟೈಮಲ್ಲಿ ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಹಾಗೆ ವಿಜಯಲಕ್ಷ್ಮಿ ರಾಮಣ್ಣ ಮೇಡಮ್ ಅವರ ಪರಿಶ್ರಮದಿಂದ ನಾವು ಬ್ಯಾಂಕಿಗೆ ಅಧ್ಯಕ್ಷ ಸ್ಥಾನನ ನಮಗೆ ಕೊಟ್ಟಿದ್ದಾರೆ. ನಾನು ಕೂಡ ಈ ಅಧ್ಯಕ್ಷ ಸ್ಥಾನನ ನಿಭಾಯಿಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲ ಸಹಕಾರನ ನಾನು ಇದ್ರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಬ್ಯಾಂಕ್ ಸಾಲಗಳನ್ನ ತಗೊಂಡಿದ್ದಾರೆ, ದಯವಿಟ್ಟು ಅದು ರಿಕವರಿ ಆಗೋದಕ್ಕೆ ನೀವು ಕೂಡ ಸಹಕರಿಸಬೇಕು. ಮತ್ತೆ ಬ್ಯಾಂಕ್ ಚಾಪಕಾಗದ ವಹಿವಾಟಲ್ಲಿ ನಮ್ಮ ಬ್ಯಾಂಕ್ ಮೊದಲನೇ ಸ್ಥಾನದಲ್ಲಿದೆ. ಹಾಗಾಗಿ ನೀವೆಲ್ಲದನ್ನು ನಮ್ಗೆ ಕೋಪರೇಟ್ ಮಾಡೋದ್ರಿಂದ ನೀವು ಕೂಡ ನಮ್ಮ ಜೊತೆ ಸಹಕರಿಸಿದ್ರೆ ಬ್ಯಾಂಕ್ನ ಈಗ ವಿಜಯಲಕ್ಷ್ಮಿ ರಾಮಣ್ಣ ಮೇಡಮ್ ಏನು ಒಂದು ಉನ್ನತ ಮಟ್ಟಕ್ಕೆ ತಂದಿದ್ದಾರೆ, ನಾವು ಈ ಹೊಸ ಕಮಿಟಿ ಏನ್ ಬಂದಿದೀವಿ, ನಾವು ಕೂಡ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಶ್ರಮಿಸ್ತೀವಿ. ನಿಮ್ಮೆಲ್ಲ ಸಹಕಾರ ನಮ್ಗೆ ಬೇಕು ಅಂತ ನಾನು ಇದ್ರ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ಬ್ಯಾಂಕಿಂದ ಸಾಲಗಳನ್ನ ತಗೊಳ್ಳಿ, FD ಮಾಡಿ, RDಗಳು ಮಾಡಿ, ದಯವಿಟ್ಟು ಶೇರ್ಗಳು ಏನಿದೆ ಅದನ್ನೆಲ್ಲ ಬಂದು ನೀವು ನಿಮ್ಮ ಮುಖಾಂತರ ಯಾರಾದ್ರೂ ಶೇರ್ ಹೋಲ್ಡರ್ಸ್ನ ಕರ್ಕೊಂಡು ಬಂದು ಶೇರ್ ಕಟ್ಸ್ತೀನಿ ಅಂದ್ರೆ ಕಟ್ಸಿ. ಹೀಗೆ ನಿಮ್ ಸಹಕಾರ ನಮಗ್ ಬೇಕು ಅಂತ ಇದ್ರ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇದ್ದೀನಿ. ಪ್ರಸ್ತುತ ನಮ್ಮ ಬ್ಯಾಂಕ್ನಲ್ಲಿ ಇರ್ತಕ್ಕಂಥದ್ದು ಷೇರು ಬಂಡವಾಳ, ಡೆಪಾಸಿಟ್ಸು, ನಾವು ಎಷ್ಟು ಲೋನ್ ಕೊಟ್ಟಿದ್ದೀವಿ, ಬೇರೆ ಕಡೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೀವಿ ಅನ್ನೋಂಥ ತಿಳ್ಕೊಳ್ಳುವಂಥ ಡೀಟೇಲ್ಸ್ ಇದು. ಫಸ್ಟ್ ನಮ್ಮಲ್ಲಿ ಇರ್ತಕ್ಕಂಥ ಷೇರು 49,26,600 ಇದೆ. ಆ ಅಮೌಂಟ್ ಯಾವ್ಯಾವ ಅಮೌಂಟು ಅಂದರೆ, ನಮ್ಮಲ್ಲಿ ಮೂರು ಥರದ ಸದಸ್ಯರನ್ನ ನಾವು ಮಾಡ್ಕೋತೀವಿ.
ಸಭೆಯಲ್ಲಿ ಬ್ಯಾಂಕ್ ಉಪಾಧ್ಯಕ್ಷೆ ರೂಪಾ ಸುಬ್ಬೇಗೌಡ, ನಿರ್ದೇಶಕರಾದ ರೇಖಾ ಉಮಾಶಂಕರ್, ಜಯಮಾಲಾ ಮಹಾಲಿಂಗು, ಆಶಾ ನಾಗೇಶ್, ನಿಂಗರಾಜಮ್ಮ ಲಕ್ಷ್ಮೀಪತಿ, ಸುಕನ್ಯಾ ರಾಜಶೇಖರ್, ಭಾಗ್ಯ ನಾಗರಾಜು, ಸಾವಿತ್ರಮ್ಮ ಕೃಷ್ಣಪ್ಪ, ಕೋಕಿಲಾರಾಣಿ ಜಗದೀಶ್, ಲಕ್ಷ್ಮೀ ಯಾಲಕ್ಕಿಗೌಡ, ಸುಷ್ಮಾ ಬಿಳಿಯಪ್ಪ, ಮಧುಶ್ರೀ ಭರತ್, ಪೂರ್ಣಿಮಾ ರಾಜಶೇಖರ್, ಕಾಳಮ್ಮ ಮುನಿಯಪ್ಪ, ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿದ್ಯಶ್ರೀ, ಸಿಬ್ಬಂದಿಗಳಾದ ರಾಜೇಂದ್ರ, ಸವಿತಾ, ನಿಶ್ಚಿತಾ, ಶಶಿಕಲಾ, ನಾಗೇಂದ್ರ ಸೇರಿದಂತೆ ಹಲವರು ಹಾಜರಿದ್ದರು.